ಪಿಡಿಒ ಹುದ್ದೆಗೆ ನಡೀತಾ ಇರೋ ಪರೀಕ್ಷೆಗೆ ತುಂಬು ತೋಳಿನ ಅಂಗಿ ತೊಟ್ಟು ಹಾಜರಾದ ಅಭ್ಯರ್ಥಿಗಳ ಅಂಗಿ ಮತ್ತು ಬಟ್ಟೆಗಳ ತೋಳುಗಳನ್ನು ಹಾಸನದ ಪರೀಕ್ಷಾ ಕೇಂದ್ರದ ಸಿಬ್ಬಂದಿ ಅರ್ಧ ತೋಳಿನವರೆಗೆ ಕತ್ತರಿಸಿದ್ದು ಅಭ್ಯರ್ಥಿಗಳು ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಸುಮ್ಮನೆ ಯಾರ್ಯಾರು ಯಾರು ವಿಡಿಯೋ ಮಾಡಿ, ಅಲ್ಲಿ ಕಟ್ ಮಾಡೋದು ವಿಡಿಯೋ ಮಾಡಿ.
ನಗರದ ಎಲ್ವಿ ಪಾಲಿಟೆಕ್ನಿಕ್ ಕಾಲೇಜಿನಲ್ಲಿ ಪಿಡಿಒ ಪರೀಕ್ಷೆ ಬರೆಯುವುದಕ್ಕೆ ನೂರಾರು ಯುವಕ ಯುವತಿಯರು ಆಗಮಿಸಿದ್ರು. ಕೆಲ ಯುವತಿಯರು ತುಂಬು ತೋಳು ಬಟ್ಟೆ ಧರಿಸಿ ಬಂದಿದ್ರು. ಇದರಿಂದ ಪರೀಕ್ಷಾ ಕೇಂದ್ರದ ಒಳಗೆ ಅಭ್ಯರ್ಥಿಗಳನ್ನು ಬಿಡುವುದಕ್ಕೆ ಅಧಿಕಾರಿಗಳು ನಿರಾಕರಿಸಿದ್ದಾರೆ. ಆದರೆ ಪರೀಕ್ಷೆಗೆ ಸಮಯ ಆಗ್ತಾ ಇದೆ, ಒಳಗೆ ಬಿಡಿ ಅಂತ ಅಭ್ಯರ್ಥಿಗಳು ಮನವಿ ಮಾಡಿದ್ದಾರೆ. ಅದಕ್ಕೆ ಪರೀಕ್ಷಾ ಸಿಬ್ಬಂದಿ ಅವಕಾಶ ನೀಡಲಿಲ್ಲ. ಕಡೆಗೆ ಕರ್ತವ್ಯ ನಿರತ ಸಿಬ್ಬಂದಿ ಕತ್ತರಿಯಿಂದ ಅರ್ಧ ತೋಳಿನವರೆಗೆ ಬಟ್ಟೆ ಕತ್ತರಿಸಿ ನಂತರ ಪರೀಕ್ಷೆ ಬರೆಯುವುದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ವಿಧಿಯಿಲ್ಲದೆ ಅಭ್ಯರ್ಥಿಗಳು ಪರೀಕ್ಷೆಗೆ ಹೋಗುವ ಮುನ್ನ ತಮ್ಮ ಬಟ್ಟೆಯನ್ನ ಕತ್ತರಿಸ್ತಾ ಇದ್ರು. ಮರು ಮಾತನಾಡದೆ ಹೊಸ ಬಟ್ಟೆಗೆ ಕತ್ತರಿ ಹಾಕಿಸಿಕೊಂಡಿದ್ದಾರೆ.
ಏನಪ್ಪಾ ಅಂದ್ರೆ ಇವರು ಸರ್ಕಾರದವರು ಎಕ್ಸಾಮ್ಗಳಿಗೆ ರೂಲ್ಸ್ಗಳು ಮಾಡ್ತಾರೆ, ಬೇಕಾಬಿಟ್ಟಿಯಾದ ರೂಲ್ಸ್ಗಳು ಮಾಡಿದ್ದಾರೆ. ಏನಪ್ಪಾ ಅಂದ್ರೆ ಮಕ್ಳುಗಳಿಗೆ, ಹೆಣ್ಮಕ್ಳಿಗೆ ಬರ್ತಾರೆ, 1.5 ಇಂಚ್ ಬಟ್ಟೆ ಎಕ್ಸ್ಟ್ರಾ ಇದ್ರೂ ಕಟ್ ಮಾಡ್ತೀವಿ ಅಂತಾರೆ. ಯಾವ ತರ ರೂಲ್ಸ್ಗಳು ಇವೆಲ್ಲ? ಕೊಡ್ಬೇಕಾದ್ರೆ ತುಂಬ್ದೋಳಿ ಶರ್ಟ್ಗಳು ಅಂತ ಹೇಳಿದ್ದಾರೆ. ತುಂಬ್ದೋಳಿನ ಶರ್ಟ್ ಅಂದ್ರೆ ಎಷ್ಟು? ಪೂರ್ತಿ ಶರ್ಟ್ಗಳು, ಮುಕ್ಕಾಲ್ ಭಾಗ ಶರ್ಟ್ಗಳೆಲ್ಲ ಕಟ್ ಮಾಡಿ ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಹೆಣ್ಮಕ್ಳದೆಲ್ಲ ಬಟ್ಟೆ ಎಲ್ಲ ಕಟ್ ಮಾಡಿದ್ದಾರೆ. ಇದಾದ್ರೆ ಯಾವ ತರ ಇದ್ ಮಾಡ್ಬೇಕು ಅಂತಿದ್ದಾರೆ ನಮ್ಮ ಸರ್ಕಾರದವರು? ಸರ್, PDO exam ನಡೀತಾ ಇದೆ. ಹೆಣ್ಮಕ್ಳುಗಳು ತುಂಬಾ ಹೊರಗಡೆಯಿಂದ ಬಂದಿದ್ದಾರೆ ಸರ್. ಲೋಕಲ್ ಹೆಣ್ಮಕ್ಳುಗಳಾದ್ರೆ ಏನೋ ಒಂಥರ ನಡೆದೋಗುತ್ತೆ ಸರ್. ದೂರ ಹೋಗೋ ಹೆಣ್ಮಕ್ಳುಗಳೆಲ್ಲ ಯಾವ ತರ ಇದು ಮಾಡ್ತಾರೆ ಸರ್? ನಿಭಾಯಿಸೋದು ಹೆಂಗೆ ಸರ್? ಬಸ್ಸಲ್ಲಿ ಹೋಗ್ಬೇಕಾದ್ರೆ ಬಟ್ಟೆ ಹರಿದೋಗಿದ್ರೆ ಪಾಪ ಅವ್ರು ಯಾವ ತರ ನೋಡ್ತಾರೆ? ಬಾಯ್ಸ್ ಇಲ್ಲ ಸರ್, ಇಲ್ಲಿ ಜಾಸ್ತಿ ಬಾಯ್ಸ್ ಇಲ್ಲ, ಎಲ್ಲ ಲೇಡೀಸೇ ಬರೀತಿರೋದು. ಎಲ್ಲರಿಗೂ ಮ್ಯಾಕ್ಸಿಮಮ್ ಬಟ್ಟೆ ನೋಡಿ, ಅಲ್ಲಿ ತುಂಡೆಲ್ಲ ಬಿದ್ದಿದೆ, ಬಟ್ಟೆ ಪೀಸ್ಗಳು ಎಲ್ಲಾರನ್ನೂ ಕಟ್ ಮಾಡಿಬಿಟ್ಟಿದ್ದಾರೆ ಸರ್. ಹೌದು ಸರ್, ಸರ್ಕಾರ ವಿರೋಧ ಮಾಡ್ತೀನಿ ಸರ್. ಇದನ್ನ 100ಕ್ಕೆ 100% ವಿರೋಧ ಮಾಡ್ತೀನಿ.
ನೀವು ನಿಮ್ಮ ಫ್ಯಾಮಿಲಿ ಜೊತೆ ಅಥವಾ ಸ್ನೇಹಿತರ ಜೊತೆ ದುಬೈ ಟೂರ್ ಹೋಗೋ ಆಲೋಚನೆ ಇದೆಯಾ? ಸರಿಯಾದ ಮಾರ್ಗದರ್ಶಕರು ಸಿಗ್ತಿಲ್ವೇ? ಹಾಗಿದ್ರೆ ನಿಮಗಿದೆ ಇಲ್ಲೊಂದು ಸುವರ್ಣ ಅವಕಾಶ.
ಕಡಿಮೆ ವೆಚ್ಚದಲ್ಲಿ ಕರ್ನಾಟಕದ ಪ್ರಸಿದ್ಧ ಟ್ರಾವೆಲ್ ಈಸಿ ವತಿಯಿಂದ 5 ರಾತ್ರಿ 6 ದಿನಗಳ ದುಬೈ ಶಾಪಿಂಗ್ ಫೆಸ್ಟಿವಲ್ ಟೂರ್ ಆಯೋಜಿಸಲಾಗಿದ್ದು, ವಿಶೇಷ ರಿಯಾಯಿತಿ ದರದಲ್ಲಿ EMI option ಕೂಡ ಲಭ್ಯವಿದೆ. ಈ ಫೆಸ್ಟಿವಲ್ ಟೂರ್ನಲ್ಲಿ ನಿಮಗೆ 4 ಸ್ಟಾರ್ ಹೋಟೆಲ್ ಅಕಾಮಡೇಷನ್ಸ್, ಭಾರತೀಯ ಶೈಲಿಯ ಊಟ ತಿಂಡಿ ಹಾಗೂ ಫುಲ್ ಮಸ್ತ್ ಚಟುವಟಿಕೆಗಳಿಂದ ಕೂಡಿದ ಟೂರ್ ಇದಾಗಿದ್ದು, ಅನುಭವಿ ಗೈಡ್ ನಿಮ್ಮೊಂದಿಗೆ ಇರ್ತಾರೆ. ಸೈಟ್ ಸೀಯಿಂಗ್ ಪ್ಲೇಸಸ್ ಅಲ್ಲಿ ನೀವು
ಮಿರಾಕಲ್ ಗಾರ್ಡನ್ ಮತ್ತು Global Village, Burj Khalifa, fountain show and under water zoo at Dubai Mall, marine cruise with dinner, desert safari with belly dance, Abu Dhabi city tour with Hindu temple, Ferrari World, Dubai city tour with Dubai Frame photo stop, Future of Museum.
ಹಾಗೂ ಇನ್ನು ಅನೇಕ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಬಹುದು, ಸುತ್ತಾಡಬಹುದು. ಆಸಕ್ತರು ಪ್ರವಾಸಿ ವೆಚ್ಚ ಹಾಗೂ ಇನ್ನಿತರ ಯಾವುದೇ ಮಾಹಿತಿಗಾಗಿ ಇಂದೇ ಸಂಪರ್ಕಿಸಿ.
Travel Easy, Buddha Marga, Vidyanagar, Hassan, 9591027265, 7899173517.